ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಸೋತು ಈಗ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿ ಜನರ ಆಕ್ರೋಶಕ್ಕೆ ಕಾಂಗ್ರೆಸ್ ಸರ್ಕಾರ ಗುರಿಯಾಗ್ತಾ ಇದೆ ಅಂತ ಬಿಜೆಪಿ ನಗರ ಘಟಕದ ಅಧ್ಯಕ್ಷ ಮಾಜಿ ಶಾಸಕ ಎಲ್.ನಾಗೇಂದ್ರ ಕಿಡಿಕಾರಿದರು. ಮೈಸೂರು ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹೈಕಮಾಂಡ್ ನಾಯಕರನ್ನ ಮೆಚ್ಚಿಸುವಂತಹ ಕೆಲಸವನ್ನ ರಾಜ್ಯದ ನಾಯಕರು ಮಾಡುತ್ತಿದ್ದಾರೆ. ಪಂಚ ಗ್ಯಾರಂಟಿಗಳ ಅನುಷ್ಠಾನಕ್ಕಾಗಿ ಒಂದು ಕಡೆ ಕಿತ್ತುಕೊಂಡು ಇನ್ನೊಂದು ಕಡೆ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದೆ. ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ರಾಜ್ಯದಲ್ಲಿರುವ ಸರ್ಕಾರ ನಿದ್ರೆಗೆ ಜಾರಿದೆ. ಕೊಲೆ ಸುಲಿಗೆಗಳು ಎಗ್ಗಿಲ್ಲದೆ ನಡೀತಾ ಇದೆ. ಜನಸಾಮಾನ್ಯರಿಗೆ ಪೊಲೀಸರ ಮೇಲೆ ಭಯ ಭೀತಿ ಎಂಬುದೇ ಇಲ್ಲದಂತಾಗಿದೆ. ರೈತರ ಆತ್ಮಹತ್ಯೆ ಪ್ರಕರಣಗಳು, ಅತ್ಯಾಚಾರ, ಕೊಲೆ ಸುಲಿಗೆ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಹಾಗೆಯೇ ಹಲವು ಸಮುದಾಯಗಳ ನಿಗಮ ಮಂಡಳಿಗಳಿಗೆ ಸಮರ್ಪಕವಾದ ಅನುದಾನ ಬಿಡುಗಡೆ ಮಾಡುವಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ನಮ್ಮ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಎಲ್ಲ ನಿಗಮ ಮಂಡಳಿಗಳಿಗೂ ಸೂಕ್ತ ಅನುದಾನ ಕೊಟ್ಟಿತ್ತು. ಅಬಕಾರಿ ಸುಂಕ ಜಾಸ್ತಿ ಮಾಡಿ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಹೆಚ್ಚು ಮಾಡಿ ಜನ ಬೇಸತ್ತು ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಿದ್ದಾರೆ. ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನವಿರೋಧಿ ಅಲೆ ಎದ್ದಿದೆ. ರಾಜ್ಯ ಸರ್ಕಾರ ದಿವಾಳಿಯಾಗಿದೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಲೋಕಸಭೆ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದ ಜನರು ಅವರಿಗೆ ತಿರಸ್ಕಾರ ಮಾಡೋದ್ರಿಂದ ದೃಷ್ಟಿಯಿಂದ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಹೆಚ್ಚು ಮಾಡಿರ್ತಕ್ಕಂಥದ್ದು. ಪೆಟ್ರೋಲ್ 3 ರೂಪಾಯಿ, ಡೀಸೆಲ್ನ 3 ರೂಪಾಯಿ 50 ಪೈಸವನ್ನು ಹೆಚ್ಚಳ ಮಾಡಿರ್ತಕ್ಕಂಥದ್ದು. ಇದು ಒಂದು ರೀತಿ ರಾಜ್ಯ ಸರ್ಕಾರದ ಖಜಾನೆ ಈಗಾಗಲೇ ಬರದಾಗಿದೆ. ಜನರನ್ನು ಮೆಚ್ಚಿಸೋ ದೃಷ್ಟಿಯಿಂದ, ರಾಷ್ಟ್ರ ನಾಯಕರನ್ನ ಮೆಚ್ಚಿಸೋ ದೃಷ್ಟಿಯಿಂದ 5 ಯೋಜನೆಗಳನ್ನ ಜಾರಿಗೆ ಕೊಟ್ಟು ಇವತ್ತು ರಾಜ್ಯದ ಖಜಾನೆ ಬರದಾಗಿದೆ. ಇವತ್ತು ಎಲ್ಲೋ ಒಂದು ಕಡೆ ಒಂದು ಕೈಲಿ ಕೊಡುವಂಥದ್ದು ಎಡಗೈನಲ್ಲಿ, ಬಲಗೈನಲ್ಲಿ ಕಿತ್ಕೊಳ್ಳುವಂಥದ್ದು. 5 ಯೋಜನೆ ಕೊಡೋದ್ರ ಮೂಲಕ ಜನರನ್ನು ಆಕರ್ಷಣೆ ಮಾಡಿ ಜನರ ಹತ್ರ ಇವತ್ತು ಹಾಲಿನ ದರ ಇರ್ಬೋದು, ಹಾಲಿನ ದರ 3 ರೂಪಾಯಿ ಹೆಚ್ಚಳ ಮಾಡಿದ್ದಾರೆ. ಎಲೆಕ್ಟ್ರಿಕ್ ದರ 4 ರೂಪಾಯಿ 50 ಪೈಸೆ ಇದ್ದದನ್ನ 7 ರೂಪಾಯಿ 20 ಪೈಸೆ ಮಾಡಿದ್ದಾರೆ. ಸ್ಟಾಂಪ್ ಡ್ಯೂಟಿ 20ರಿಂದ 120% ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು. ಖಾಸಗಿ ಕಾಲೇಜುಗಳ BE ಸುಂಕವನ್ನು 10% ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು. ಇವತ್ತು ಎಲ್ಲೋ ಒಂದು ಕಡೆ ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ಮಾಡ್ತಕ್ಕಂಥ ಪಕ್ಷ ಆಡಳಿತ ನಡೆಸ್ತಾ ಇದೆಯೋ ನಿದ್ದೆ ಮಾಡ್ತಾ ಇದೆಯೋ ಅಂತಕ್ಕಂಥದ್ದನ್ನು ನಾವು ಈ ಜನರು ಪ್ರಶ್ನೆ ಮಾಡುವಂಥದ್ದಾಗಿದೆ. ಈಗಾಗಲೇ ವಿಶ್ಲೇಷಣೆ ಮಾಡಿದ್ದಾರೆ, ಅನೇಕಾರು ಪತ್ರಿಕೆಗಳು ಬಂದಿದೆ. ಪಂಚ ಗ್ಯಾರಂಟಿಯಿಂದ ಸುಮಾರು 20-30 ರಾಜ್ಯದ ಪ್ರಗತಿ ಕುಂಠಿತ ಆಗಿರ್ತಕ್ಕಂಥದ್ದನ್ನು ಈಗಾಗಲೇ ಆರ್ಥಿಕ ತಜ್ಞರು ಸಹ ಹೇಳಿರ್ತಕ್ಕಂಥದ್ದು.
ಮತ್ತು ರಾಜ್ಯದಲ್ಲಿ ಎಲ್ಲೋ ಒಂದು ಕಡೆ ಅತ್ಯಾಚಾರ, ಕೊಲೆಗಳು ಇವೆಲ್ಲವನ್ನು ನೋಡಿದ್ರೆ ಕರ್ನಾಟಕ ರಾಜ್ಯ ಎಲ್ಲೋ ಒಂದು ಕಡೆ ನಾವು ಒತ್ತಾಯವನ್ನು ಮಾಡೋಕ್ಕೆ ಇಚ್ಛೆಪಡ್ತೀನಿ, ರಾಷ್ಟ್ರಪತಿ ಆಡಳಿತನೂ ಸಹ ತರಬೇಕಾಗುತ್ತೆ. ಇಂಥ ಒಂದು ಪರಿಸ್ಥಿತಿ ಈಗಾಗಲೇ ನಿರ್ಮಾಣ ಆಗಿಬಿಟ್ಟಿದೆ. 4 ತಿಂಗಳಲ್ಲಿ 430 ಕೊಲೆಗಳಾಗಿದೆ. ಎಷ್ಟು? 430 ಕೊಲೆ, 198 ಅತ್ಯಾಚಾರಗಳಾಗಿರ್ತಕ್ಕಂಥದ್ದು. ಪೊಲೀಸವ್ರ ಮೇಲೆ ಯಾವುದೇ ರೀತಿಯಾದಂಥ ಭಯ ಇಲ್ಲ ಜನರುಗಳಿಗೆ. ಸಾಕಷ್ಟು ಕೈ ಮೀರಿ ಕ್ರೈಮು ಇವತ್ತು ರಾಜ್ಯದಲ್ಲಿ ಕೈ ಮೀರಿ ಹೋಗ್ತಾ ಇದೆ. ಡ್ರಗ್ಸ್ ಮಾಫಿಯಾ, ಸೈಬರ್ ಅಪರಾಧಗಳು ಹೆಚ್ಚಾಗ್ತಾ ಇದೆ. ಇವೆಲ್ಲವನ್ನು ಅಂಕಿಅಂಶಗಳನ್ನು ಸಾಕಷ್ಟು ಪೇಪರಲ್ಲಿ ನಾವಾಗಲೇ ನೋಡಿದ್ದೇವೆ. ಕಳೆದ 4 ತಿಂಗಳಿಂದ ಆಗ್ತಾ ಇರ್ತಕ್ಕಂಥ ಸಮಸ್ಯೆನೇ ಸಾಕಷ್ಟು ಆಗ್ಬಿಟ್ಟಿದೆ. ಈ ಸರ್ಕಾರ ಎಲ್ಲ ಒಂದು ಕಡೆ ಕ್ರೈಮ್ ಕೈ ಮೀರಿ ಹೋಗ್ತಾ ಇದೆ, ಕಾನೂನು ಸುವ್ಯವಸ್ಥೆ ಹಾಳಾಗ್ತಾ ಇದೆ. ಇವೆಲ್ಲವನ್ನು ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ. ಆದರೆ ನಮ್ಮ ಪಕ್ಕ ಪಕ್ಕ ರಾಜ್ಯಗಳಿಗೆ ಫೇವರ್ ಮಾಡ್ಕೋಬೇಕು. ತಮಿಳ್ನಾಡಿಗೆ ಒಂದು ಕಡೆ ನೀರು ಬಿಡುವಂಥ ವ್ಯವಸ್ಥೆ, ತೆಲಂಗಾಣಕ್ಕೆ ನೀರು ಬಿಡುವಂಥ ಒಂದು ವ್ಯವಸ್ಥೆ, ಈ ಒಟ್ಟಾರೆ ಕರ್ನಾಟಕ ರಾಜ್ಯದ ಜನರ ಬಗ್ಗೆ ಅವ್ರಿಗೆ ಚಿಂತೆ ಇಲ್ಲ. ರಾಜಕೀಯ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಬೇಕು, ಲೋಕಸಭೆಯಲ್ಲಿ ಹೆಚ್ಚು ಸ್ಥಾನಗಳನ್ನ ಗೆಲ್ಲಕ್ಕೆ ಒಂದು ಪ್ರಯತ್ನವನ್ನು ತಮಿಳ್ನಾಡಿಗೆ ಫೇವರ್ ಮಾಡಿದಂಥದ್ದು ಮತ್ತು ತೆಲಂಗಾಣಕ್ಕೆ ಫೇವರ್ ಮಾಡಿದಂಥದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ. ಇವೆಲ್ಲವನ್ನು ನೋಡಿದಾಗ ರಾಜ್ಯದ ಜನ ಎಲ್ಲೊಂದು ಕಡೆ ಶಾಪ ಹಾಕುವ ರೀತಿಯಲ್ಲಿ ಆಗ್ತಾಯಿದೆ.